Hello my YouTube family, welcome back to my channel Awaken Tarot with Nikitha. ಇದು all signs collective and timeless reading, relationship reading. Okay, ಇವತ್ತಿನ ಟಾಪಿಕ್ ಏನಂದ್ರೆ ನಿಮ್ಮ ವ್ಯಕ್ತಿ ಮನಸ್ಸಿಂದ ಮೈಂಡಿಂದ ಏನು ಯೋಚನೆ ಮಾಡ್ತಾರೆ. Okay, feelings of your person. Okay, ನಿಮ್ಮ ವ್ಯಕ್ತಿದು ಮನಸ್ಸು ಏನು ಹೇಳ್ತಾ ಐತಿ, mind ಏನು ಹೇಳ್ತಾ ಐತಿ, ಓಕೆ, ಅದನ್ನಂತ ನೋಡೋಣ ಅಂತ. ಸೊ ಯಾವ ವ್ಯಕ್ತಿಯಿಂದ ನೀವು ಯಾವ ವ್ಯಕ್ತಿದಂದ್ರೆ ಅವ್ರ ಭಾವನೆಗಳನ್ನ ತಿಳ್ಕೊಬೇಕು, ಅವ್ರ ಮನಸ್ಸೊಳಗೆ ಏನು ನಡೀತಾ ಐತಿ, ಬುದ್ಧಿ ಏನು ಹೇಳ್ತಾ ಐತಿ ಅಂತ ತಿಳ್ಕೊಬೇಕು. ಆ ವ್ಯಕ್ತಿ ನೀವು ಇಲ್ಲಿ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೇಷನ್ ಮಾಡ್ಕೊಳ್ರಿ. ಯಾರ್ಯಾರು Subscribe ಮಾಡ್ಕೊಂಡಿಲ್ಲ Subscribe ಮಾಡ್ಕೊಳ್ರಿ. ಯಾರ್ಯಾರು Subscribe ಮಾಡ್ಕೊಂಡಿರಿ, ದಿನಾ ನೋಡ್ತಿದ್ದೀರಿ, ಫಸ್ಟ್ ಟೈಮ್ ನೋಡ್ತಿದ್ದೀರಿ, ರಿಟರ್ನ್ ಆಗಿ ಬಂದು ನೋಡ್ತಿದ್ದೀರಿ, ಸೊ ಅವರಿಗೆಲ್ಲರಿಗೂ thank you so much. So start ಮಾಡೋಣ. ವಿಜುವಲೈಸ್ ಮಾಡ್ಕೊಂಡಿರಿ ನಿಮ್ಮ ವ್ಯಕ್ತಿ ಮನಸ್ಸಿಂದ ಏನು ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ, ಬುದ್ಧಿಯಿಂದ ಏನು ಅಂದರೆ ಬುದ್ಧಿ ಏನು ಹೇಳ್ತಾ ಐತೆ ಅವ್ರದ್ದು, ಮನಸ್ಸು ಏನು ಹೇಳ್ತೈತೆ, ಎರಡು ಬೇರೆ ಬೇರೆ ಹೇಳ್ತಾವೆ, ಏನು ಒಂದೇ ಹೇಳ್ತದೋ ನೋಡೋಣ ಅಂತ. ಸೊ ಇದನ್ನೆಲ್ಲ ಮನಸ್ಸಿದೆ ಲೆಫ್ಟ್ ಸೈಡಿಂದ, ಈ ಕಡೆ ರೈಟ್ ಸೈಡಿಂದ ಬುದ್ಧಿ. ಬುದ್ಧಿ ಏನು ಹೇಳ್ತಾ ಐತಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅಂತ ನೋಡೋಣ ಅಂತ. ಬುದ್ಧಿ ಏನು ಹೇಳ್ತಾ ಐತಿ? Burden, laziness, trust, control. Okay, ಏನು ಕಂಟ್ರೋಲ್ ಇದೆ? ಪಾರ್ಟಿಸಿಪೇಷನ್, ರೆಬಲ್. ಹ್ಞೂ ಸೊ ಬುದ್ಧಿ ಏನು ಹೇಳ್ತಾ ಐತಿ ನೋಡ್ರಿ, ನಿಮ್ಮ ವ್ಯಕ್ತಿಯ ಬುದ್ಧಿ, ಬುದ್ಧಿ ಅಂದ್ರೆ mind ಏನು ಹೇಳ್ತಾ ಐತಿ, mind ಒಳಗೆ ಏನು ನಡೀತಾ ಐತಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. ಹಾಂ, ಭಾಳ ಜನರಿಗೆ ಇಲ್ಲಿ ಒಂದು ಈ ರಿಲೇಷನ್ಶಿಪ್ ಅಂತಂದ್ರೆ ಸುಮ್ಮನೆ ಒಂದು ಚೈನಿ ಹೊಡೆದ, ಅದ್ರಾಗ ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ, ಏನಿಲ್ಲ, ಒಂದು ಆರಾಮಾಗಿ ರಿಲ್ಯಾಕ್ಸ್ ಆಗಿರುವಂಥ ಒಂದು ರಿಲೇಷನ್ಶಿಪ್ ಬೇಕಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತೈತಿ. ಓಕೆ, ಸೊ ಇಲ್ಲಿ ನಿಮ್ಮನ್ನು ಟ್ರಸ್ಟ್ ಮಾಡ್ತಾರೆ, ಯೂನಿವರ್ಸನ್ನು ಟ್ರಸ್ಟ್ ಮಾಡ್ತಾರೆ, ನಿಮ್ಮ ರಿಲೇಷನ್ಶಿಪ್ಪನ್ನು ಟ್ರಸ್ಟ್ ಮಾಡ್ತಾರೆ, ಬಟ್ ಆರಾಮಿರ್ಬೇಕು ಅಂತಾರೆ. ಜವಾಬ್ದಾರಿನ ತೊಗೊಬೇಡ ಅಂತದ್ದು ಮನಸ್ಸು, mind ಸಾರಿ. ಹ್ಞೂ ಯಾಕಂದ್ರೆ ಆಲ್ರೆಡಿ ಅವ್ರ ಜೀವನದಾಗ ಭಾಳ ಜವಾಬ್ದಾರಿಗಳದಾವ್ರ ಅನ್ಸತಿ. ಪ್ಲಸ್ ನಿಮ್ದು ಒಂದು ಜವಾಬ್ದಾರಿ ತೊಗೋಬೇಕು. ಜವಾಬ್ದಾರಿ ಅಂದ್ರೆ ಸೆನ್ಸ್ ಇದು ರೆಸ್ಪಾನ್ಸಿಬಿಲಿಟಿ, ಒಂದು ಪ್ರೀತಿ ಅಥವಾ ಒಂದು ರಿಲೇಷನ್ಶಿಪ್ ಅಂದರೆ it is a responsibility. ಹ್ಞೂ ಅಲ್ಲೊಂದು ಎನರ್ಜಿ ಹಾಕಬೇಕು, ನಮ್ಮ ಟೈಮ್ ಹಾಕಬೇಕು. ಅದು ಬೇಡ ಈ ವ್ಯಕ್ತಿಗೆ. ನೀವೆಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಂತೀರಿ, ಈ ರಿಲೇಷನ್ಶಿಪ್ ಉಳಿಸ್ಕೊಳಕ್ಕೆ ಮಾಡೋಕೆ ಏನು ಬೇಕು ಎತ್ತು ಬೇಡ, ಇದೊಂದು ಉಳು ನೀವು responsibility, it is very good, ಅವ್ರಿಗೆ ಭಾಳ ಚಲೋ ಐತಿದೆ. ಹ್ಞೂ ಬಟ್ ನಿಮ್ಮ ಕಡೆ ನಿಮ್ಮ ಅವ್ರ ಕಡೆಯಿಂದ ನೀವು ಏನಾದ್ರು ರೆಸ್ಪಾನ್ಸಿಬಿಲಿಟಿ ಬರಲಿ ನನಗೆ, ಅವ್ರ ಕಡೆಯಿಂದ ಒಂದು ಜವಾಬ್ದಾರಿ ಬರಲಿ, ಇದಕ್ಕೊಂದು ಆ್ಯಕ್ಷನ್ ತೊಗೊಳ್ಳಿ ಅವರು, ಏನಾದರೂ ಒಂದು ಆ್ಯಕ್ಷನ್ ಇನ್ ಸೆನ್ಸ್ ಜವಾಬ್ದಾರಿ ಅಂದ್ರೆ ಅರ್ಥ ಆಕತ್ತೆ ಅನ್ಕೊಂತಾನೆ ಎಲ್ಲರಿಗೂ. ಒಂದು ರಿಲೇಷನ್ಶಿಪ್ ಒಳಗೆ ಏನು ಬೇಕು ಬೇಡ, ಎದುರಿಗಿರೋದು ಕಷ್ಟ ಸುಖ ಭಾವನೆ ಎಲ್ಲ ಅರ್ಥ ಮಾಡ್ಕೋಬೇಕಂದ್ರೆ it is also ಒಂದು ಜವಾಬ್ದಾರಿ. ಎದುರಿಗಿರೋ ಭಾವನೆನ ಅರ್ಥ ಮಾಡ್ಕೊ. ಇಲ್ಲಿ ನಿಮ್ಮ ವ್ಯಕ್ತಿಯಿಂದ ಅವೆಲ್ಲ ಬೇಕಾಗಿಲ್ಲ. ಯಾಕೆ ನಾನು ಬೇಕಾದ ನನ್ನ ಜೀವನದಾಗ ಬೇಕಾದಷ್ಟು ನನಗೆ ಜವಾಬ್ದಾರಿಗಳದಾವು ಆಲ್ರೆಡಿ, ನಮ್ಮ ಜವಾಬ್ದಾರಿಗಳು ನನ್ನ ಪರ್ಸ್ನಲ್ ಲೈಫ್ನಾಗ ನನಗೆ ಭಾಳ ಅದಾವು. ಹ್ಞೂ ಹಾಂ, ನಾ ಬಿಂದಾಸಾಗದೇನೆ ಅದನ್ನೆಲ್ಲ ನೋಡ್ಕೊಂಡು. ಓಕೆ, ನನ್ನನ್ನು ನೀ ಕಂಟ್ರೋಲ್ ಮಾಡೋಕೆ ಬರಬೇಡ ಅಂತ ಅವ್ರ ಬುದ್ಧಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಹೇಳ್ತಾ ಇದ್ದಿಲ್ಲ. ಓಕೆ, ಜನರ ಜೊತೆಗೆ ಬರೀಬೋದು, ಊರು ಅಡ್ಡಾಡ್ಬೋದು, ಅಥವಾ ನಾಲ್ಕು ಮಂದಿ ಮುಂದೆ ಜ ಚೆನ್ನಾಗಿರ್ಬೋದು. ಬಟ್ ಈ ರಿಲೇಷನ್ಶಿಪ್ಪಿನ ಜವಾಬ್ದಾರಿ ನೀವೇ ತೊಗೋಬೇಕು, ಅವ್ರಿಗೇನು ಹಚ್ಚಂಗಿಲ್ಲ. This is ಅವ್ರದ್ದು mind ಇದು ಹೇಳ್ತಿರೋದು. ಯಾರ್ಯಾರ್ದು ರಿಲೇಷನ್ಶಿಪ್ ಒಳಗೆ ಹಿಂಗೆ ಅದಿರಿ ನೋಡ್ರಿ. ಹಾಂ, ಉದಾಹರಣೆ ಹೆಂಗೆ ಹೇಳ್ಬೇಕಂದ್ರೆ ನೀವು ನೀವಾಗಿ ಮಾತಾಡ್ಸ್ಬೇಕು, ನೀವಾಗಿ ಕಾಲ್ ಮಾಡಬೇಕು. ಇವು ಸಣ್ಣ ಸಣ್ಣ ಹೇಳ್ತಿರೋದು. ಆ ವ್ಯಕ್ತಿನ ನೀವಾಗಿ ಅರ್ಥ ಮಾಡ್ಕೋಬೇಕು. ಬಟ್ ಅವ್ರು ನಿಮ್ಮನ್ನೇನು ಅರ್ಥ ಮಾಡ್ಕೊಳಲ್ಲ. ನಿಮಗೊಂದು ಕಷ್ಟ ಸುಖ ಇದ್ದಾಗ ಆರಾಮದಿಯಾ, ಕುಂತಿಯ, ನಿಂತಿ, ಅವ್ರೇನು ಕೇಳಂಗಿಲ್ಲ. ನೀವು ಅದಿರಿ, ಆರಾಮದಿ ಆರಾಮದಿ, ಹಾಂ. ನೀವು ಅವ್ರದ್ದು ನೀವೇನು ಮಾಡ್ತೀರಂದ್ರೆ ಒಂದಿಟ್ಟು ಆರಾಮಿಲ್ಲ ಏನೋ ಇಲ್ಲ ಅಂದ್ರೆ ನೀವು ಹಂಗೆ ಮೈ ಮೇಲೆ ಬಿದ್ದು ಬಿದ್ದು ಮೈ ಮೇಲೆ ಬಿದ್ದು ಲಿಟ್ರಲಿ ಬೀಳೋದಲ್ಲ, ಅಂದ್ರೆ ಅಷ್ಟು ಕಾಳಜಿ ಮಾಡಿ ಆರಾಮದಿರಿ, ಗುಳಿಗೆ ನುಂಗಿದ್ರಿ, ಊಟ ಮಾಡಿದ್ರೆ ಎಲ್ಲ ನೀವು ಹಿಂಗೆ ಇಷ್ಟು ಕಾಳಜಿ ಮಾಡ್ತೀರಿ, ನಿಮ್ಗೆ ರಿಲೇಷನ್ಶಿಪ್ ಬೇಕಂತಂದು. ಸೊ ಇಲ್ಲಿ ಅವ್ರ mind ಹೇಳ್ತಾ ಐತಿ, ಆರಾಮ್ ಬೇಕಿದೆ, ಖುಷಿ ಐತೆ ನನಗೆ, ಇಲ್ಲಿ ಮಾತಾಡೋಕೆ ಚಂದ ಐತಿ, ಎಲ್ಲ ಚಂದ ಐತಿ, ಹ್ಞೂ, ಬಟ್ ರೆಸ್ಪಾನ್ಸಿಬಲ್ ನನಗೆ ಹಚ್ಚಬೇಡ, ಹ್ಞೂ, ಇದನ್ನು ಮಾಡು ಅದನ್ನು ಮಾಡು ಅಂತೆಲ್ಲ ಹೇಳಂಗಿಲ್ಲ ಅಂತ ಅವ್ರ mind ಐತಿ ಈ ರಿಲೇಷನ್ಶಿಪ್ ಬಗ್ಗೆ. ಸೊ ಮನಸ್ಸು ಏನು ಹೇಳ್ತೈತಿ ಈ ರಿಲೇಷನ್ಶಿಪ್ ಬಗ್ಗೆ? ಸೊ ನೀವು ಕೇಳ್ತಿರಿಲ್ಲ ಒಂದು ಕ್ವಶನ್, ಪ್ರೀತಿ ಇಲ್ಲನ್ರಿ ನಮ್ಮ ಮೇಲೆ ಅಂತಂದ್ರೆ, ಪ್ರೀತಿ ಐತಿ. ಓಕೆ, ಪ್ರೀತಿ ಐತಿ ಅಂದಮೇಲೆ ಅದಕ್ಕೆ ಜವಾಬ್ದಾರಿನೂ ಇರಬೇಕು. ಬರೀ ಪ್ರೀತಿಯಿಂದನೇ ರಿಲೇಷನ್ಶಿಪ್ ನಡೆಯಂಗಿಲ್ಲ, ಅದನ್ನೂ ಅರ್ಥ ಮಾಡ್ಕೋಬೇಕು ನೀವು. ಸೊ ಅವ್ರದ್ದು ಮನಸ್ಸೇನು ಹೇಳ್ತೈತಿ ಅಂತ ನೋಡೋಣ ಅಂತ. ಒಂದು ಸೆಕೆಂಡ್. ಕಾನ್ಷಿಯಸ್ನೆಸ್, ಮನಸ್ಸು ಮನಸ್ಸು ಮನಸ್ಸು. ಅಗೇನ್ ಫೂಲ್ ಕಾರ್ಡ್, ಇಲ್ಲಿ trust card. The fool, the silence, the major energy, consciousness, isolation. ಮನಸ್ಸು ಹೇಳ್ತಾ ಐತಿ ಅಗೇನ್ ಇಲ್ಲಿ ಒಂಥರ ಜವಾಬ್ದಾರಿ ಇಲ್ದಂಗೆ, ನನ್ನ ಮನಸ್ಸು ನೋವು ಮಾಡಬೇಡ, ನನ್ನ ಮನಸ್ಸು ನೋವು ಆಗೈತಿ, ನನಗೆ ಹೀಲಿಂಗ್ ಬೇಕು, ನನ್ನ ಟೈಮ್ ಬೇಕು, ನನಗೆ ನಾನು ನನಗೆ ಜೀವನದಾಗ ಭಾಳ ಕಷ್ಟಪಟ್ಟೇನಿ, ನನ್ನ ಜೀವನದಾಗ ಭಾಳ ಅನ್ಭವ್ಸೇನಿ. ಸೊ ನನಗೆ ಇಲ್ಲಿ ಭಾಳ ಒಂದು ನನಗೆ ಇಲ್ಲಿ ಅಂದ್ರೆ ನನಗೆ ಇಲ್ಲೇನಂತೀರಿ ಒಂದು ಹೀಲಿಂಗ್ ಎನರ್ಜಿ ಬೇಕು, ನನ್ನ ಮನಸ್ಸಿಗೆ ನೋವು ಮಾಡಬೇಡ ಅಂತ ಅಂದ್ರೆ ನಿಮಗೆ ಹೇಳೋದು ಅದು ಅದನ್ನು ಹೇಳ್ತಾ ಐತಿ. ನನ್ನ ಸೈಲೆನ್ಸನ್ನು ನೀ ಅರ್ಥ ಮಾಡ್ಕೋ. ಹ್ಞೂ, ಯಾಕಂದ್ರೆ ನಿಮ್ಮ ಈ ವ್ಯಕ್ತಿ ಏನದಾರಲ್ಲ, ಅವ್ರು ನಿಮ್ಮ ಜೊತೆಗೆ ಮನಸ್ಸು ಬಿಚ್ಚಿ ಒಟ್ಟ ಮಾತಾಡಂಗಿಲ್ಲ, ಮನಸ್ಸು ಬಿಚ್ಚಿ ಅವ್ರದ್ದು ಏನೇನೋ ನಿಮ್ಮ ಮುಂದೆ ಹೇಳ್ಕೊಳಂಗಿಲ್ಲ. ಹಾಗೇನಿಲ್ಲಿ ಫುಲ್ ಎನರ್ಜಿ ಬಂದಿರೋದ್ರಿಂದ ಜಸ್ಟ್ ಇದು ಒಂಥರ ರೆಸ್ಪಾನ್ಸಿಬಲ್ ಇದ್ದು ಒಂದು ಖುಷಿ ಖುಷಿಯಾಗಿ ಅಡ್ಡಾಡ್ತೀರಿ, ಮಾಡ್ತೀರಿ, ತಿಂತೀರಿ, ಕುಣ್ತೀರಿ, ಹೋಗ್ತೀರಿ, ಮಾಡ್ತೀರಿ. ಎಸ್, ಇಷ್ಟಕ್ಕೆ ಸೀಮಿತ ಇದು. ಅಲ್ಲೊಂದು ಖುಷಿ ಪಡ್ತೀರಿ, ಖುಷಿ ಪಡ್ತೀರಿ, ಮುಗೀತ್. ನನ್ನ ಪಾಡಿ ನಾನು ಬಿಟ್ಬಿಡು ಅನ್ನೋದು ಇದು ಎನರ್ಜಿ ಇಲ್ಲಿ. ನನ್ನ ಪಾಡಿ ನಾನು ಬಿಡು, ನಾನು ಇರೋದ ಹಿಂಗದೇನೆ. ಮನಸ್ಸು ಸಹ ಅದನ್ನೇ ಹೇಳ್ತಾ ಐತಿಲ್ಲಿ.
ನೀವು ಒತ್ತಾಯ ಮಾಡಿ ವ್ಯಕ್ತಿಗೇನಾದರೂ ಭಾಳ ಕ್ವಶನ್ಸ್ ಕೇಳಕತ್ರಿ ಅಥವಾ ಭಾಳ ನೀನು ಏನು ಜವಾಬ್ದಾರಿ, ನಾನೇ ಎಷ್ಟಂತ ಹೊಡೆದಾಡ್ಬೇಕು ಈ ರಿಲೇಷನ್ಶಿಪ್ ಒಳಗೆ, ನಿನಗೆ ಬ್ಯಾಡ ನಮ್ದು ರಿಲೇಷನ್ಶಿಪ್ ನೀವೇನಾರು ಕೇಳಿದ್ರೆ ನನಗೆ ಏನು ಬೇಕಾಗಿಲ್ಲ, ನಾ ಹಿಂಗೆ ಇದೆ ನೋಡಿ, ಬೇಕಾದ್ರೆ ಇರಂಗಿರೋರು ಬೇಡ ಬಿಡು, ಅದನ್ನು ಹೇಳಲ್ಲ ಅವ್ರು ಬಾಯ್ ಬಿಟ್ಟು ಬೇರೆ ಆ್ಯಕ್ಷನ್ ಒಳಗೆ ತೋರಿಸ್ತಾರೆ. ಬಟ್ ಹಂಗೆ ನೀವು ಬೇರೆ ಯಾರ್ದ್ರ ಜೊತೆಗೆ ಮಾತಾಡೋಕೆ ಹೋಗ್ರಿ, ನೀವು ಬೇರೆ ಯಾರ್ದ್ರ ಜೊತೆಗೆ ನೀವು ನಿಮ್ಮ ಪಾಡಿಗೆ ನೀವು ಆರಾಮಿರೋದು ಕಲೀರಿ, ಅವ್ರಿಗೆ ಆಗಲೇ ಹೊಟ್ಟೆಗೆ ಸ್ಟಾರ್ಟ್ ಆಗತ್ತೆ, ಅದನ್ನು ಸಹಿಸೋಕ್ಕಾಗಲ್ಲ ನಿಮ್ಮ ವ್ಯಕ್ತಿಗಿಲ್ಲ. ಅಂದ್ರೆ ನೀವು ಅವ್ರಿಗೆ ಕಾಳಜಿ ಮಾಡ್ಕೊತಾನೆ ಇರ್ಬೇಕು, ನೀವು ಅದಕ್ಕೆಲ್ಲ ನೀವು ಲಕ್ಷ್ಯ ಕೊಟ್ಕೊಂತಿರ್ಬೇಕು, ಪ್ರಯಾರಿಟಿ ಇವ್ರನ್ನ ಕೊಡ್ಬೇಕು. ಬಟ್ ಅವ್ರು ಏನಂದಾರಲ್ಲ, ಅವ್ರು ನಿಮ್ಗೆ ಪ್ರಯಾರಿಟಿ ಕೊಡಂಗಿಲ್ಲ. ಯಾಕಂದ್ರೆ ನನ್ನ ಜೀವನದೊಳಗೆ ಕಷ್ಟ ಭಾಳ ಐತಿ, ಇದು ಒಂದವ್ರು ಹೇಳೋದು, ನನ್ನ ಜೀವನದಾಗ ಭಾಳ ನಾನು ಒಂದೇನಿ, ಭಾಳ ಕಷ್ಟಪಟ್ಟೆ ನಾನು. ಹಾಂ, ಸೊ ಇದನ್ನ ಹೇಳೋದಿಲ್ಲ. ಸೊ ಇದು ನಿಮ್ಮ ವ್ಯಕ್ತಿ ಮನಸ್ಸು ಮತ್ತು ಮೈಂಡಿಂದ ಏನು ಯೋಚನೆ ಮಾಡ್ತಾರೆ, ಏನು ಭಾವನೆಗಳು ಹೊಂದಾರ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. ಮೂಜ್ ಮೇಜರ್ ಮೇಜರ್ ಅರ್ಕನ ಬಂದಾವಿಲ್ಲ. Three number, four number, one number, okay, nine four six number, five number, ಇವು ಇಷ್ಟು ಇಲ್ಲೇ ನಿಮ್ಗೆ ರೆಸೊನೇಟ್ ಎಲ್ಲ ನೋಡ್ಕೊರಿ. ಸೊ oracle ಕಾರ್ಡಿಂದ ನೋಡೋಣ ಅಂತ ಮನಸ್ಸು ಮತ್ತು mind ಏನು ಹೇಳ್ತಾ ಐತಿ ನಿಮ್ಮ ವ್ಯಕ್ತಿದು ಅಂತಂದು. ಸೊ ಇಲ್ಲಿ ಮತ್ತೆ ಮೈಂಡಿಗೆ ಹೋಗೋಣ. ಫಸ್ಟಿಗೆ mind ಏನು ಹೇಳ್ತೈತಿ ಅಂದರೆ ಬುದ್ಧಿ ಏನು ಹೇಳ್ತೈತಿ. Children, getting to know each other, romantic feelings, wedding. ಹ್ಞೂ ಸೊ mind ಏನು ಹೇಳ್ತೈತಿ? ರೊಮ್ಯಾಂಟಿಕ್ ಫೀಲಿಂಗ್ಸ್ ಅದಾವು. mind ಹೇಳ್ತದೆ ನನಗೆ ಈ ವ್ಯಕ್ತಿ ಬಗ್ಗೆ, ನಿಮ್ಮ ಬಗ್ಗೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಅದಾವು, ನಿನ್ನ ಜೊತೆ ಮದುವೆ ಮಾಡ್ಕೊತೀನಿ ಮಾಡ್ಕೊತಾನೆ, ಎಸ್ ಗುಡ್, ಓಕೆ. ಮಕ್ಕಳು ಮರಿ ಬೇಕು, ಹ್ಞೂ ನಾಳೆ ಮುಂದೆ ಒಂದಿನ ಅಥವಾ ಇರೋದು ಇರೋ ಇರೋರಿಗೂ ಹೇಳ್ತಾನೆ. ಸೊ ಇಲ್ಲಿ ನಮ್ಗೆ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ನಾವು, ಮಕ್ಕಳು ಮರಿ ಎದಕ್ಕೆ ಬೇಕು ನಮಗೆ ಹಾಂ ಅಂತಲೂ ಒಂದು ಕ್ವಶನ್ ಇಲ್ಲಿ ಅರೈಸ್ ಆಗ್ಬೋದು. ಮಕ್ಕಳು ಅದಾರ ನಿಮ್ಗೆ ಆಲ್ರೆಡಿ ರಿಲೇಷನ್ಶಿಪ್ ಒಳಗೆ ಮಕ್ಕಳು ಇನ್ವಾಲ್ವ್ಮೆಂಟ್ ಐತಿ ಯಾವುದೋ ಒಂದು ರೀತಿ ಒಳಗೆ ಅಂತಂದ್ರೆ, ಮಕ್ಕಳು ಅಂತಂದ್ರೆ ಯಾರು ತೊಗೊಳ್ರಿ ಅಂದ್ರೆ ಲಿಟ್ರಲಿ ಸಣ್ಣ ಸಣ್ಣ ಮಕ್ಕಳಲ್ಲ, ನಿಮ್ಕಿನ ಯಂಗರ್ ಪೀಪಲ್ ಇರ್ತಾರಲ್ಲ ನಿಮ್ಮ ಜೀವನದಾಗ ಜವಾಬ್ದಾರಿ ಅಂತ, ನಿಮ್ಕಿನ ಯಂಗ್ ಭಾಳ ಯಂಗ್, ನಿಮ್ಕಿನ ಒಂದು ಸಣ್ಣವ್ರು ವಯಸ್ಸೊಳಗೆ, ಅವರೂ ಈ ಈ ರಿಲೇಷನ್ಶಿಪ್ ಒಳಗೆ ಸ್ವಲ್ಪ ಇನ್ವಾಲ್ವ್ ಅಂದ್ರೆ ಬಂದಿರ್ಬೇಕು. ಅವರಿಂದನೇ ಇದು ರಿಲೇಷನ್ಶಿಪ್ ಒಳಗೆ ಒಂದು ಸ್ವಲ್ಪ ನಿಮ್ದು ಕಿರಿಕಿರಿಗಳು ಆಗಿರ್ಬೇಕು, ಅಥವಾ ಆ ಮಕ್ಕಳದ್ದು ಒಂದು ವಿಚಾರಗಳಾಗಿ ಜವಾಬ್ದಾರಿ ಭಾಳ ಇರಬೇಕು ನಿಮ್ಮ ವ್ಯಕ್ತಿಗೆ. ಓಕೆ, ಹಂಗಂದು ನನಗೆ ಮಕ್ಳದ್ದು ಒಂದು ಜವಾಬ್ದಾರಿ ಐತಿಲ್ಲೇ ಅಂದ್ರೆ ಅವ್ರಕಿನ್ನ ಸಣ್ಣವ್ರು ಇರ್ಬೋದು, ತಮ್ಮಗಳು ಇರ್ತಾರ, ಬೇರೆ ಸಣ್ಣ ಸಣ್ಣ ಇರ್ತಾರಲ್ಲ ಮನೆಗೆ, ಅವ್ರ ಜವಾಬ್ದಾರಿ ಭಾಳ ಇರ್ತಾವೆ ಹಿಂಗೆ. ಹ್ಞೂ ಸೊ ಇಲ್ಲಿ ನಾವು ಇನ್ನೂ ಭಾಳ ಅರ್ಥ ಮಾಡ್ಕೋಬೇಕು ಈ ರಿಲೇಷನ್ಶಿಪ್ ಒಳಗೆ. ಹಂಗಂದು ನನಗೆ ಪ್ರೀತಿ ಇಲ್ಲ ಅಂತ ಪ್ರೀತಿ ಐತಿ ಅಂತ ಹೇಳಿ ಇಲ್ಲಿ ರೊಮ್ಯಾಂಟಿಕ್ ಫೀಲಿಂಗ್ ಬಂದು ನೀನು ಮದುವೆ ಆಗಂಗಿಲ್ಲ, ಮದುವೆ ಹಾಕನಿ, ನಿನ್ನ ಜೊತೆಗೆ ಇರ್ತಾನೆ, ಬಟ್ ಹೆಂಗಿರ್ತಾನೆ ಅಂದ್ರೆ ಹಿಂಗಿರ್ತಾನೆ. ಓಕೆ, ಸೊ ಇದ್ರೊಳಗೆ ನಿಮ್ಗೆ ಯಾವ ಎನರ್ಜಿ ಬೇಕೋ ಆ ಎನರ್ಜಿ ನೀವು ಅಲ್ಲಿ Claim ಮಾಡ್ಕೊಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ರಿ ಇಲ್ಲಿವರೆಗೂ ನೀವು ಈ ರೀಡಿಂಗ್ನ ನೋಡ್ತಾ ಇದ್ದೀರಿ ಅಂದರೆ. ಸೊ ಮನಸ್ಸು ಏನು ಹೇಳ್ತಾ ಐತಿ ಅಂತ ನೋಡೋಣ ಅಂತ. Release your ex, healing family issues, unrequited love, new love. See, ಮನಸ್ಸು ಹೇಳ್ತಾ ಐತೆ ನೋಡ್ರಲ್ಲೇ, ಇಷ್ಟೆಲ್ಲ ಬರ್ಡನ್ಸ್ ಎಲ್ಲ ಇದ್ದಾಗೂ ಹಾಂ ಇಲ್ಲೇ ರಿಲೀಸ್ your X ಅಂತ ಹೇಳ್ತಾ ಇದ್ದು ಮನಸ್ಸು. ರಿಲೀಸ್ your X ಅಂತಂದ್ರೆ ಅವ್ರ ಜೀವನದಾಗ ಇನ್ನೊಬ್ರು ಯಾರೋ ಇದ್ರು ಫಸ್ಟಿಗೆ ಅಂತಂದ್ರೆ ಅದು ಒಂದು ಎಕ್ಸ್ ಅಂತಂದ್ರೆ ನೀವು ಬರೀ ವ್ಯಕ್ತಿ ಅಂತ ತೊಗೋಬೇಡ್ರಿ. ಅವ್ರ ಇದು ಒಂದು ಕೆಲಸ, ಅವ್ರದೊಂದು ಇದಿದ್ದು ಕೆಲವೊಂದು ಥಾಟ್ಸು ನೆಗೆಟಿವ್ ಆಗಿ ಅವ್ರನ್ನ ಹಿಡ್ಕೊಂಡಿದ್ದು ಇಷ್ಟು ದಿನ ಅಂತಂದ್ರೆ ಅದನ್ನು ರಿಲೀಸ್ ಮಾಡಬೇಕು ಅಂತ ಟ್ರೈ ಮಾಡ್ತಿದಾರೆ ನಿಮ್ಮ ವ್ಯಕ್ತಿ. ಸೊ ಅದನ್ನು ನನಗಿಲ್ಲೇ ಡಿಸ್ಟರ್ಬ್ ಇಲ್ಲಿ ಹೀಲಿಂಗ್ ಬಂತಲ್ಲ, ಇಲ್ಲಿ ತ್ರೀ ಆಫ್ ಸೋರ್ಸ್ ಇನ್ ಕಾರ್ಡ್ ಬಂತಿದೆ. ಹ್ಞೂ ಸೊ ಅವ್ರಿಗೆ ಆ ಎನರ್ಜಿ ಅದನ್ನು ಡ್ರೈನ್ ಮಾಡ್ತಾ ಐತಿ. ಹ್ಞೂ ಫ್ಯಾಮಿಲಿ ಒಳಗಿನ ಏನೋ ಕೆಲವೊಂದು ಇಶ್ಯೂಗಳು, ಯಾಕಂದ್ರೆ ಜವಾಬ್ದಾರಿ ಭಾಳ ಅದಾವ ಅಂತ ಬಂತಿಲ್ಲ. ಸೊ ಮನಸ್ಸು ಹೇಳ್ತೈತಿ ಇಲ್ಲಿ ನನ್ನ ಫ್ಯಾಮಿಲಿ ಇಶ್ಯೂಸ್ ಭಾಳ ಅದಾವ ಇಲ್ಲಿ, ಅದನ್ನು ನಾನು ಸರಿ ಮಾಡ್ಕೋಬೇಕು ಫಸ್ಟು. ಹ್ಞೂ ಹಾಗಾಗಿ ಈ ರಿಲೇಷನ್ಶಿಪ್ಪಿಗೆ ನಾನು ಎಲ್ಲ ಪೂರ ಪ್ರಯಾರಿಟಿ ಕೊಡೋಕೆ ಆಗಲ್ಲ ಅಂತಲೇ ಬಂದೈತಿ ಇವತ್ತು. ಓಕೆ, ಸೊ ಇಲ್ಲಿ ನೀವು ಪದೇ ಪದೇ ಇದನ್ನ ಮಾತಾಡಿದ್ರಿ, ಇದು ಒಂದು ನೆಗೆಟಿವಿಟಿ ಮೋಸ್ಟ್ಲಿ ನಿಮ್ಗೆ ಆಲ್ರೆಡಿ ನೆಗೆಟಿವ್ ಎನರ್ಜಿ ಬಂದಿರಬೇಕು. ಇಲ್ಲಿ ನೆಗೆಟಿವ್ ಎನರ್ಜಿ ಅಂದ್ರೆ ಒಂದ್ಸಲ ಮಾತಾಡ್ತೀರಿ, ಒಂದ್ಸಲ ದೂರ ಹಾಕಿರಿ, ಒಂದ್ಸಲ ಅಳ್ತೀರಿ ನೀವು. ನನ್ನ ವ್ಯೂವರ್ಸ್ ಹೇಳ್ತಾನೆ, ನಾ ಎಷ್ಟೇನೊಂದು ಏನ ಇದು ಲಕ್ಷ್ಯ ಕೊಡಾಕತ್ತೇನೆ ರೀ, ಪ್ರಿಯಾರಿಟಿ ಕೊಡಾಕತ್ತೇನೆ ಈ ವ್ಯಕ್ತಿಗಾಗಿ, ಈ ರಿಲೇಷನ್ಶಿಪ್ಪಿಗಾಗಿ, ಬಟ್ ಆ ಕಡೆ ನನಗೆ ಅಷ್ಟು ಸಿಗಾಕತ್ತಿಲ್ಲ ರೀ, ನಾವೇನು ಮಾಡ್ಬೇಕ್ರಿ ಅಂತ ನಿಮ್ಗೆ ಇಲ್ಲಿ ಕ್ವಶನ್ ಭಾಳ ಜನರಿಗೆ ಇರ್ಬೋದು. ಯಾರ್ಯಾರಿಗೈತಿ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಟೂ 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 ಅಂತ ಹಾಕ್ರಿ ಅವ್ರು. ಓಕೆ, ತ್ರಿಬಲ್ ಟೂ ಹಾಕ್ರಿ. ಸೊ ಇಲ್ಲಿ ನಿಮ್ಮ ವ್ಯಕ್ತಿ ಮನಸ್ಸು ಹೇಳ್ತೈತಿ ಇಷ್ಟೆಲ್ಲ ನಾ ಐತಿ, ಇಲ್ಲೆಲ್ಲ ಒಂದು ರೊಮ್ಯಾಂಟಿಕ್ ಫೀಲಿಂಗ್ ಐತಿ, ಬಟ್ ಈ ಮನ ಈ ರಿಲೇಷನ್ಶಿಪ್ ಒಳಗೆ ಅಷ್ಟೊಂದು ಅಟ್ರಾಕ್ಷನ್ ಉಳಿತಾ ಈಗ, ಅಷ್ಟೊಂದು ಒಂದು ಅವಾಗಿದ್ದಷ್ಟು ಆಕರ್ಷಣೆ ಉಳಿತಾ ಈಗ ರಿಲೇಷನ್ಶಿಪ್ ಒಳಗೆ, ಆ ಕೆಮಿಸ್ಟ್ರಿ ನಮ್ದಿತ್ತಲ್ಲ, ಒಂದು ಬಾಂಡಿಂಗ್ ಇತ್ತು, ಅದು ಉಳಿತಾ ಅಂತ ಒಂದು ಕ್ವಶನ್ ಮಾರ್ಕ್ ಅವರಿಗೆ ಬರ್ತಾ ಐತಿ. ಮನಸ್ಸು ಹೇಳ್ತೈತಿ, ಮನಸ್ಸು ಮಾತು ಬೇರೆ, ಬುದ್ಧಿ ಮಾತು ಬೇರೆ. ಓಕೆ, ಕೆಲವೊಬ್ರಿಗೆ ಅನ್ನಿಸ್ಬೋದು ನಿಮ್ಮ ಜೀವನದಾಗ ಇನ್ನೊಂದು ಹೊಸ ವ್ಯಕ್ತಿ ಬರ್ತಾರ ಅಂತ ಅನ್ಸಿರ್ಬೋದು, ಅಥವಾ ಅವ್ರ ಜೀವನದಾಗ ಹೊಸ ವ್ಯಕ್ತಿ ಬರಲಿ ಅಂತನೂ ಕೆಲವೊಬ್ರು ಅನ್ಕೊಂತಿರ್ಬೋದು ಇಲ್ಲೇ. ಯಾಕಂದ್ರೆ ನ್ಯೂ ಲೈಫ್ ಅಂತ, ನ್ಯೂ love ಅಂತಂದಾಗ ನಾವಿಲ್ಲೇ ಹೊಸ ರೊಮ್ಯಾಂಟಿಕ್ ಫೀಲಿಂಗ್ಸ್ ಬೇರೆ ವ್ಯಕ್ತಿ ಮೇಲೆ ಅವ್ರಿಗೆ ಹುಡ್ತಿರ್ಬಹುದು. ಯಾಕಂದ್ರೆ ರಿಲೀಸ್ your X ಅಂದ್ರೆ ನೀವು ಆಗ್ಬೋದು, ಅಂದ್ರೆ ರಿಲೀಸ್ your X ಅಂದ್ರೆ ನಿಮ್ಮ ನಿಮ್ಮಿಬ್ಬರ ನಡುವೆ ಏನೋ ಆಗ್ತಾವಲ್ಲ ಕಾನ್ವರ್ಸೇಷನ್ಸು, ನಿಮ್ಮಿಬ್ಬರು ಒಂದು ಎನರ್ಜಿ ಏನೈತಲ್ಲ, ಎನರ್ಜಿ ಅಂತ ಮಾತಾಡ್ತಾನೆ. ಹಾಂ, ಅದು ಪದೇ ಪದೇ ಕೆಲವೊಂದನ್ನ ರಿಪೀಟ್ ರಿಪೀಟೆಡ್ಲಿ ನೀವು ಕೇಳ್ತಿರ್ತೀರಿ, ರಿಪೀಟೆಡ್ಲಿ ಮಾತಾಡ್ತೀರಿ, ರಿಪೀಟೆಡ್ಲಿ ಅದೇ ಪ್ರಶ್ನೆಗಳನ್ನ ಹಾಕ್ತೀರಿ.
ಅಥವಾ ರಿಪೀಟೆಡ್ಲಿ ಸೇಮ್ ಒಂದು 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 ಫೇಸಿಗೆ ಬರ್ತೀರಿ, ಅದೇ ಕ್ವಶನ್ ರಿಪೀಟ್ ಆಕತಿ, ಅದಕ್ಕೆ ಆನ್ಸರ್ ಇರಲ್ಲ. ಅದೇ ಅಲ್ಲಿಗೆ ಬಂದು ನಿಂದಿರ್ತೀರಿ ಲಾಸ್ಟಿಗೆ. ಒಂದು ನಾಲ್ಕು ದಿನ ಚಂದ ಇರ್ತೀರಿ, ಎಲ್ಲ ಚಂದ ಇರ್ತೀರಿ, ಲಾಸ್ಟಿಗೆ ಮತ್ತೆ ಅಲ್ಲಿಗೆ ಬಂದು ನಿಂದಿರ್ತೈತಿ ಗಾಡಿ. ಮತ್ತು ಇದು ಹಿಂಗಾತು, ಹೋದ ಸಲ ಹಿಂಗೆ ಹೇಳಿದ್ದೆ, ಸಾರಿ ಕೇಳಿದೆ, ನಾ ಮತ್ತೆ ಬಗ್ ಬಂದೆ, ನೀ ಮತ್ತೆ ಮತ್ತೆ ಹಿಂಗೆ ಮಾಡಿದೆ, ಹಿಂಗೆ ಇರ್ತದಲ್ಲ, ಅದ ನಡ್ದೈತಿ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ ಒಳಗೆ. ಸೊ ಇದು ನಿಮ್ಮ ವ್ಯಕ್ತಿಯ ಮನಸ್ಸು, mind. ಸೊ ನಿಮ್ಮನ್ನು ಮದುವೆ ಮಾಡ್ಕೊಳಲ್ಲ, ನಿಮ್ಮ ಜೊತೆ ಚಂದ ಇರಲ್ಲ, ರೊಮ್ಯಾಂಟಿಕ್, ನೀವು ಅಡ್ಡಾಡಿಸ್ರಿ, ತಿರುಗಿಸ್ರಿ, ಮಾಡಿಸ್ರಿ, ನೀವೆಲ್ಲ ಜವಾಬ್ದಾರಿ ತೊಗೊಂಬಿಡ್ರಿ, they are ready for you. ಯಾವಾಗಿದ್ರೂ ready ಇರ್ತಾರ ನಿಮ್ಮ ಜೊತೆ ಇರಕ್ಕೆ. ಓಕೆ, ಜವಾಬ್ದಾರಿ ಹಚ್ಬೇಡ್ರಿ ಆ ಮನುಷ್ಯ ಪಾಪ. ಹ್ಞೂ ಸೊ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ರಿ. ಪರ್ಸ್ನಲ್ ಲಿಂಕ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಸೊ ಈಗ ಶಾರ್ಟ್ಸ್ ಹಾಕ್ತದೀನಿ, ನೋಡ್ತಿದ್ದೀರಿ ಅನಿಸುತ್ತೆ. ನಿಮ್ಮ ಹುಟ್ಟಿದ ತಾರೀಕು ಒಂದು ಎರಡು ಮೂರು ನಾಲ್ಕು ಐದು ಆರು ಹಂಗೆ ಮೂವತ್ತೊಂದರ ಮಟನು ಒಂದು ಎರಡು ಮೂರು ನಾಲ್ಕು ನಿಮ್ಮದು ಮೂಲಾಂಕ ಭಾಗ್ಯಾಂಕ ಒಂದು ಎರಡು ಹೇಳಕತ್ತಿಲ್ಲ ನಾನು. ಪರ್ಟಿಕ್ಯುಲರ್ಲಿ number ಒನ್ನಿಗೆ ಹುಟ್ಟಿದರು, ಯಾವ್ದಾರು ತಿಂಗಳದ್ದು ಎರಡನೇ ನಮ್ ಎರಡು ಟೂ ನಂಬರಿಗೆ ಹುಟ್ಟಿದರು, number ಎರಡನೇ ನಮ್ಮ ಡೇಟ್ ಆಫ್ ಬರ್ತ್ ಸೆಕೆಂಡ್ ಐತಿ ಅಂದಾಗ, ಸೊ ಅವ್ರಿಗೆ ನಿಮ್ಮ ಜೀವನದಾಗ ಕಷ್ಟ ಬರೋಕ್ಕೆ ಏನೇನು ಕಾರಣಗಳಂತ ನಾನು ದಿನ ಶಾರ್ಟ್ಸ್ ಹಾಕ್ತಿದ್ದೀನಿ, ನೋಡ್ಕೊಳ್ರಿ, ಅದನ್ನ ಅರ್ಥ ಮಾಡ್ಕೊಳ್ರಿ. ಯಾಕಂದ್ರೆ ಅದು ಲೈಫ್ ಪಾತ್ number ನಿಮ್ದು ಹೇಳ್ತಿರೋದು ನಾನಲ್ಲೇ. So that is the main reason. ಅದನ್ನು ನೀವು ಸರಿ ಮಾಡ್ಕೋಬೇಕು. ಅದಕ್ಕೆಲ್ಲ ಮಾಡ್ಕೊಳಕ್ಕೂ ಬರ್ತಾವೆ ಕೆಲವೊಂದು. ಸೊ ಯಾರ್ಯಾರಿಗೆ ಹಂಗೈತಿ ಅದರ ಕಮೆಂಟ್ ಬಾಕ್ಸ್ ಒಳಗೆ ನೋಡಿ, ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಹಾಂ, ಇನ್ನೂ ನಿಮ್ಮ ಜೀವನದ ಬಗ್ಗೆ ತಿಳ್ಕೊಬೇಕು, ನಿಮ್ಮ ಜೀವನದಾಗ ಒಂದಿಷ್ಟು ಕಷ್ಟ ಪರಿಹಾರ ಆಗ್ಲಾರ್ದಂಥ ಪರಿಹಾರ ಮಾಡ್ಕೋಬೇಕು ನಾ ಅಂದ್ರೆ ಜಿನ್ಯೂನ್ಲಿ ನಿಮ್ಗೆ ಇಲ್ಲಿ ಆನ್ಸರ್ ಸಿಗ್ತಾವೆ. ಯಾ ಗಿಮಿಕ್ ಮಾಡಿ ನಮ್ಮ ಕಡೆ ನೋಡಿ ಎಲ್ಲ ರೀಡಿಂಗ್ ತೊಗೊತೀರಿ. ನಾ ಸುಮ್ಮ ಸುಮ್ಮನೆ ಯಾರಿಗೂ ರೆಮಿಡಿ ಕೊಡೋಂಗಿಲ್ಲ, ಅದು ಗೊತ್ತೈತಿ ಯಾರು ನನ್ನ ಕಡೆ ರೀಡಿಂಗ್ ತೊಗೊಂತೀರಿ ಅವರಿಗೆ. ನೀವು ರೆಮಿಡಿ ಕೊಡ್ರಿ ಅಂದ್ರೆ ನಾ ಕೊಡಲ್ಲ ಅಲ್ಲಿ ಕೆಲವೊಂದು ಸಲ. ಹ್ಞೂ ರೆಮಿಡಿ ಮಾಡಿಕೊಡ್ತಾನೆ, ನಿಮ್ಗೆ ಇಷ್ಟು ಮಾಡ್ತಾನೆ, ಇಷ್ಟು ದುಡ್ಡು ಕೊಡ್ರಿ ಮಾಡಿ ನೋ ಅಂಥವೆಲ್ಲ ನನ್ನ ಕಡೆ ಇಲ್ಲ. ಓನ್ಲಿ ಜಿನ್ಯೂನ್ ನೀವು ಬರ್ರಿ, ನಿಮ್ಗೆ ಆನ್ಸರ್ ರೊಕ್ಕ ಹಾಕ್ತೀರಿ, ನಿಮ್ಗೆ ಏನು ಬೇಕು ಆನ್ಸರ್ ಕ್ವಶನ್ ಅದು ಏನು ಇರ್ತದೆ ಅದು ಸಿಗ್ತೈತಿ. ಹ್ಞೂ ಕರೆಕ್ಟಾಗೇ ಸಿಗ್ತೈತಿ. ಸೊ ಏಂಜಲ್ ಕಡೆಯಿಂದ ಗೈಡೆನ್ಸ್ ಏನಂತ ನೋಡೋಣ ನಿಮ್ಗೆ. ಡಿವೈನ್ ಗೈಡೆನ್ಸ್ ಅಂತಲೇ ಬಂದು ಫಸ್ಟಿಗೆ ಟ್ರಸ್ಟ್ ಮಾಡಿರಿ, ಜೀವನದಾಗ ಏನು ನಡ್ದೈತಿ ಟ್ರಸ್ಟ್ ಮಾಡಿರಿ, ಖುಷಿಯಾಗಿರೋದನ್ನ ಕಲೀರಿ. Choose happiness always in your life. ನಿಮ್ಮ ಜೀವನದಾಗ ಯಾವಾಗ ನಾ ಖುಷಿಯಾಗಿರ್ಬೇಕು ಅನ್ನೋದನ್ನ ನೀವು ಚೂಸ್ ಮಾಡಬೇಕು. ಪರಿಸ್ಥಿತಿಗಳು ಹೆಂಗಾರ ಇರಲಿ, ಯಾರು ಏನಾರ ಮಾಡಲಿ, ಅವ್ರ ಪಾಡಿಗೆ ಅವ್ರು ಬಿಡ್ರಿ, ನಾ ಖುಷಿಯಾಗಿರ್ಬೇಕು. ಖುಷಿಯಾಗಿರ್ಮ ಇನ್ನೊಬ್ಬರಿಗೆ ನೋವು ಕೊಡ್ರಿ ಅಂತಲ್ಲ, ಯಾವಾಗಲೂ ಮನಸ್ಸನ್ನ ಸಮಾಧಾನದಾಗಿ ಸ ನೆಮ್ಮದಿಯಿಂದ ಇಟ್ಕೊಳೋದು ಕಲಿಬೇಕು ಅಂತ ಅರ್ಥ. So thirty three number master number ಬಂದೈತಿ, ತರ್ಟಿ ನೈನ್ number ಬಂದೈತಿ. Again it becomes to eleven. ಹ್ಞೂ ಅದು ಒಂಥರ ಮಾಸ್ಟರ್ number ಆತು ನಿಮ್ಗೆ. ಸೊ ಡಿವೈನ್ ಗೈಡೆನ್ಸ್ ಏನೈತಲ್ಲ, ನಿಮ್ಮ ಇಂಟ್ಯೂಷನ್ಸ್ ಏನು ಹೇಳ್ತದವು, ನಿಮ್ಮ ಒಳ ಮನಸ್ಸು ಏನು ಹೇಳ್ತಾ ಐತಿ ಅದನ್ನು ನೀವು ಫಾಲೋ ಮಾಡಿರಿ. ಅದ್ರ ಕಡೆ ಲಕ್ಷ್ಯ ಕೊಡ್ರಿ. ಅದೇನೋ ನಿಮ್ಗೆ ಹೇಳ್ತಿರ್ತೈತಿ, ಏನೋ ಒಂದು ಗೈಡೆನ್ಸ್ ಕೊಡೋಕೆ ನಿಮ್ಗೆ ಹೇಳ್ತಿರ್ತೈತಿ ನಿಮ್ಮ ಇನ್ನರ್ ಇನ್ನರ್ ವಾಯ್ಸ್. ಓಕೆ, ಅದ್ರ ಕಡೆ ನಾವು ಭಾಳ ಜನ ಲಕ್ಷ್ಯ ಕೊಡಲ್ಲ. ನನಗೆ ಯಾಕೋ ನೀವು ಅಂತೀರಿ, ನಿನ್ಗೆ ಯಾಕೋ ಅಲ್ಲಿ ಹೋಗ್ಬಾರ್ದು ಅನ್ಸಕತ್ತಿತ್ರಿ, ಬಟ್ ಹೋದಿರಿ ಹಿಂಗಾತ್ರಿ. ನನ್ನ ಮನಸ್ಸು ಏನೋ ಅನ್ಸಕತ್ತಿತ್ರಿ, ನಾ ಹೇಳ್ಬಾರ್ದು, ನಾ ಮಾತಾಡ್ಬಾರ್ದು ಅಂತ ಅನ್ಸಕತ್ತಿತ್ರಿ ನನಗೆ, ಬಟ್ ಅಂದ್ರೂ ಹೇಳ್ಬಿಟ್ಟಾರೆ. ಆಮೇಲೆ ಏನೋ ಆತ್ರಿ. ನಿಮ್ಗೆ ಅನ್ಸಿರೋದ್ಲ ಭಾಳ ಜನರಿಗೆ ಉದಾಹರಣೆ ಹೇಳಿದ್ದು ನಾನು ಒಂದೆರಡು, ಅವನ್ನ ನೀವು ಇಲ್ಲಿ ಕೇಳ್ರಿ. ನಿಮ್ದು ಏನು ಗೈಡೆನ್ಸ್ ಕೊಡ್ತೈತಲ್ಲ ನಿಮ್ಮ ಇನ್ನರ್ ಇನ್ನರ್ ವಾಯ್ಸ್, ಅದನ್ನು ಕೇಳ್ರಿ ಅಂತ ನಿಮ್ಗೆ ಇಲ್ಲಿ ಹೇಳ್ತಿದ್ದಾರೆ. ಸೆಲ್ಫ್ ವರ್ತ್ this is, ಇದನ್ನ ಎಲ್ಲರೂ Claim ಮಾಡಿರಿ. ಸೆಲ್ಫ್ ವರ್ತ್ ಮುಂದೆ ಹಿಡ್ದಾನೆ, ಸ್ಪೆಲ್ಲಿಂಗ್ ಸಮೇತ ತಪ್ಪು ಬರಿಬೇಡ್ರಿ ಯಾರು. Fifty five number fifty five ಅನ್ಬಾರ್ದು, ಸೆಲ್ಫ್ ವರ್ತ್ ಅಂತಂದು ಇದನ್ನು ನೀವು Claim ಮಾಡಿರಿ. This self worth ನೀವು ತಿಳ್ಕೊಬೇಕು. ನಿಮ್ಮ ವರ್ತ್ ಏನೈತಿ, ನೀವು ಎಷ್ಟು ಬೆಲೆ ಬಾಳ್ತೀರಿ, ರೊಕ್ಕದಾಗ ತೂಗೋದಲ್ಲ, ನಿಮ್ದು ಏನೊಂದು ರೆಸ್ಪೆಕ್ಟ್ ಐತಿ, ನಿಮ್ಮತನ ನೀವು ಕಳ್ಕೊಬಾರ್ದು. This is very important. Self worth ನೀವು ಕಳ್ಕೊಂಡು ಜೀವನ ಮಾಡೋದು. ಇಲ್ಲಿ ಇಲ್ಲಿ ರೀಡಿಂಗ್ ಒಳಗೆ ಅಂತ ಬಂದಿದ್ದು, ನಿಮ್ಮ ಸೆಲ್ಫ್ ವರ್ತ್ ಕಳ್ಕೊಂಡು ನೀವು ಜೀವನ ಮಾಡಕತ್ತೀರಿ. ಈ ವ್ಯಕ್ತಿ ಬೇಕು, ಈ ರಿಲೇಷನ್ಶಿಪ್ ಬೇಕು ಅಂತಂದು ನೀವು ನಿಮ್ಮನ್ನು ನೀವು ಕಳ್ಕೊಂತ ಹೊಂಟ್ಬಿಟ್ಟಿರಿ. ನಿಮ್ಮ ಖುಷಿನೂ ಕಳ್ಕೊಳಕತ್ತೀರಿ ಜೀವನದಾಗಿಂದ, ನಿಮ್ಮ ನೆಮ್ಮದಿ ಕಳ್ಕೊಳಕತ್ತೀರಿ. ನಾ ಏನು ಮಾಡಕತ್ತೀನಿ ರೀ ನನ್ನ ಜೀವನದಾಗ ನನಗೆ ಗೊತ್ತಾಗೋಲ್ರಿ ಅನ್ನೋ ಕ್ವಶನ್ ಭಾಳ ಮಂದಿಗೆ ಬಂದಿರ್ತದೆ ಈಗ ನೋಡ್ರಿ. ಸೊ ನಿಮ್ಮ ವರ್ತನ ನೀವು ಕಳ್ಕೊಬ್ಯಾಡ್ರಿ ಇಲ್ಲಿ. This is important card. So ಇದನ್ನು Claim ಮಾಡಿರಿ, ಎಲ್ಲರೂ ಮಾಡಿರಿ. ಸೊ ಲಾಸ್ಟ್ ಕಾರ್ಡ್ ಇದೆ creativity. Okay, nine number, fifty five number ಅಂದಮೇಲೆ nine number. Mind body connection ಕೊಟ್ಟಿರಿ, ಸೆವೆಂಟಿ ತ್ರೀ number ಇದೆ. Okay, so ten number, so one number ಬರೋದಲ್ಲಿ nine number ಒಂದು ಎಂಡ್ ಆಗಿದ್ಮೇಲೆ ಒಂದು. ಈ ನಂಬರ್ಸ್ ನಿಮ್ಗೆ ಕಾಣ್ತಾನು ಕಾಣ್ತಿರ್ಬೋದು. ಮೊಬೈಲ್ನಾಗ ಚಾರ್ಜ್ ಎಷ್ಟಾಗೈತಿ, ಟೈಮ್ ಎಷ್ಟಾಗೈತಿ ಅನ್ನೋವಾಗ ತ್ರೀ ತ್ರೀ ಅಂತ ಕಾಣ್ತಿರ್ಬೋದು, ಫೈವ್ ಫೈವ್ ಅಂತ ಕಾಣ್ತಿರ್ಬೋದು. ಎಲ್ಲೋ ಹೋಗ್ತಿರ್ತೀರಿ, ಗಾಡಿ number ಬರೀ ಅವಾಗ ಕಾಣ್ತಿರ್ಬೋದು. ನಿಮ್ಮ ಜೀವನದಾಗ ಇಲ್ಲಿ ಕೆಲವೊಂದು ಹೇಳಕ್ಕೆ ಬಂದಾವ ಅಂದಾಗ ಅವು ಸ್ವಲ್ಪ ನಿಮಗೆ ಕಾಣ್ತಿರ್ತಾವೆ ನೋಡ್ರಿ. ಲಕ್ಷ್ಯ ಕೊಡ್ರಿ ಆ ಟೈಮ್ನಾಗ. ಓಕೆ, ಏಂಜಲಿಕ್ ನಂಬರ್ಸ್ ಬಗ್ಗೆನೂ ಹೇಳ್ತೇನೆ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸ್ನಾಗೆಲ್ಲ. ಜಸ್ಟ್ ಕನೆಕ್ಟೆಡ್ ವಿತ್ ಮೀ, ನನ್ನ ಜೊತೆ ಕನೆಕ್ಟ್ ಇರ್ರಿ, ಎಲ್ಲನೂ ಹೇಳ್ಕೊಡ್ತೇನೆ. ಓಕೆ, ಸೊ ಇದನ್ನು ಮಾಡಿರಿ, ಕ್ರಿಯೇಟಿವ್ ಆಗಿರ್ರಿ. ನಿಮ್ಮ ಜೀವನದಾಗ ಏನು ಬೇಕಲ್ಲ ಅದನ್ನು ಖುಷಿಯಿಂದ ಮಾಡೋದು ಕಲೀರಿ. ನಿಮ್ಮ ಪ್ಯಾಷನ್ ಏನೈತಿ ಹುಡ್ಕೊಳೋದು ಕಲೀರಿ. ಓಕೆ, ಜೀವನ ಒಂದಕ್ಕೆ ನಿಂದ್ರಬಾರ್ದು, ಭಾಳ ಐತಿ ಜೀವನದಾಗ, ಅದ್ರ ಕಡೆ ಲಕ್ಷ್ಯ ಕೊಡ್ರಿ. So self worth is very important. So ಇವತ್ತಿನ ರೀಡಿಂಗ್ನ ಇಲ್ಲಿ ಮುಗಿಸ್ತದಾನೆ. Thank you for being with me. Awaken Tarot with Nikita. ಇದು ದಿನ Kannada tarot reading ನೋಡ್ರಿ, ಗೈಡೆನ್ಸ್ ತಗೋರಿ, ಖುಷಿಯಾಗಿ ಹ್ಯಾಪಿಯಾಗಿ ಇರೋದು ಕಲೀರಿ. ಇದು ನನ್ನ ಉದ್ದೇಶ. ನಿಮ್ದು ಏನೇ ರಿಲೇಷನ್ಶಿಪ್ ಏನೇ ಇರಲಿ, ಎಲ್ಲ ನೆಮ್ಮದಿಯಿಂದ ಜೀವನ ಮಾಡೋದು ಲಾಸ್ಟ್ ಅಲ್ಲ. ಎಷ್ಟು ರೊಕ್ಕ ಇದ್ರೆ ಏನೋ ಅದು ಕೌಂಟ್ ಆಗಂಗಿಲ್ಲ. ಲಾಸ್ಟ್ ನಾ ಸುಖವಾಗಿ ನೆಮ್ಮದಿಯಿಂದ ಖುಷಿ ಆಗೋದೇನನ್ರಿ, that is very countable. ಹೌದಾ? ಸೊ ಹಂಗಿರಕ್ಕೆ ಖುಷಿ ಕಲೀರಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆ ನಿಮ್ಮ ಭೇಟಿ ಹಾಕನೆ. ಅಲ್ಲಿವರೆಗೂ take care of yourself and be happy always. Thank you.